ಯವ್ವ ಸಾಕ್ ಬೇಕಾತ. ಇನ್ನೂ ಆದ್ರೂ ಅಡಿಗೆ ಮಾಡಿಲ್ಲ ನೀನು? ಇಲ್ಲವ ಯವ್ವ, ಯಾಕ ಮನ್ಸಿಗೆ ಸಮಾಧಾನ ಇಲ್ಲ. ಏನು ಅಡಿಗೆ ಮಾಡಕ ಮನಸ್ಸು ಬರ್ಲಿಲ್ಲ, ಯಾ ರೊಟ್ಟಿನೂ ಮಾಡಲಿಲ್ಲ, ಗಿಟ್ಟಿನೂ ಮಾಡಲಿಲ್ಲ. ಬಡ ಬಡ ಒಂದಿಟ್ಟು ಜೋಳದ ನುಚ್ಚಿತ್ತ, ನುಚ್ಚು ತಿರುವಾಕತ್ತೀನಿ. ಹಾಲು ಬೆಲ್ಲ ಹಾಕೊಂಡು ತಿಂದ್ರಾತು, ನುಚ್ಚು ಹಾಲು ಬೆಲ್ಲ. ಇನ್ನು ನಮ್ಮ ಅವ್ಗ ನಿನ್ನಿದಟ್ ಸಾರು ಐತ, ಅವ ಅದನ್ನ ಹಾಕೊಂಡು ತಿಂದು ಬಿಡ್ತಾನ. ಯಾಕ ಏನಾತ? ಆರಾಮದಿ ಇಲ್ಲ? ದವಾಖಾನಿಗಾರ ತೋರ್ಸ್ಕೊಂಬರ್ಬೇಕು, ಆರಾಮಿಲ್ಲ ಅಂದ್ರ. ಮನಸ್ನ್ಯಾಗಿರೋ ಗಾಯನ ವಾಸಿ ಮಾಡಾಕ ಯಾವನಾರ ಡಾಕ್ಟರ್ ಇದ್ರೆ ಹೇಳ ನಮ್ಮವ್ವ. ಅಯ್ಯ ಯಾಕ್ಲೆ ಏನ್ ಚಿಂತೆ ಮಾಡಕತ್ತಿ? ಏನ್ ಚಿಂತಿ ಏನ್ ಚಿಂತೆ ಅನ್ನಕ ಇರ್ತಾವಲ್ಲ ಹಂಗ ಒಂದ್ಕೊಂದು ಒಂದ್ಕೊಂದು. ಅವ್ವ ಸುಬ್ಬಿ ಅಲ್ಲಲೇ ಮಗಂದು ಲಗ್ನ ಮಾಡಿದಿ, ಅದು ರೊಕ್ಕ ಉಳಿಸ್ಕೊಂಡಿ, ಯಾದಿ ಮೀಸಿ ಯಾದಿ ಮಾಡ್ಕೊಂಡ್ ಬಂದಿ, ಇನ್ನು ಸೊಸಿ ಬಂದ್ಲು. ಹಾ ಇನ್ನೇನೈತಿ? ಹಾ ಇನ್ನೇನೋ ಇರೋದೊಂದು ಮಗಳು, ಲಗ್ನ ಮಾಡಿಬಿಟ್ರೆ ಮುಗಿದೋತು. ಮತ್ತು ಹೊಲಾನು ಹಿಡ್ದಿ ಮನಿ ಕಟ್ಸಿ ಇನ್ನೇನ್ ಬೇಕ್ಲೆ ನಿನಗ? ಎಲ್ಲ ಕೊಟ್ಟಿಂದ ಭಗವಂತ ಸುಖವಾಗಿ ಇಡಾಕ್ ಬಿಡಂಗಿಲ್ಲ, ಒಂದ್ ಚಿಂತಿ ಮತ್ತೆ ಇಟ್ಟ ಬಿಟ್ಟಿರ್ತಾನ ಅದ್ರ ಹಿಂದ. ಅಂತದೇನ್ ಚಿಂತೆ ಅತ್ತಿವ ನಿನಗ? ಅಂದಂಗ ನೀ ಎದಕ್ಕೆ ಯಾದಿ ಮೇ ಶಾದಿ ಮಾಡಿದೆ ಅಂತೇಳಿ ನನ್ನ ಮುಂದೆ ಏನು ಹೇಳೇ ಇಲ್ಲ. ಅಲ್ಲಲ್ಲಿ ಒಬ್ರನ್ನು ಕರೀಲಾರ್ದ ಯಾಕೆ ಹಿಂಗತಿ ಮಾಡಿದಿ? ಇರೋದೊಂದು ಮಗ ಮನೆ ಮುಂದೆ ಚಪ್ಪಡ ಹಾಕಿಸಿ ಧೂಮ್ಧಾಮಾಗಿ ಲಗ್ನ ಮಾಡೋದು ಬಿಟ್ಟು ಹಿಂಗ ಅಲ್ಲೇ ಮಾಡೋದು. ನನಗೂ ಅದ ಆಸೆ ಇತ್ತು, ಏನ್ ಮಾಡೋಣ ನಾವು? ಹಾ ಮಗ ಸಗಣಿ ತಿನ್ನೋ ಕಾರ್ಬಾರ ಮಾಡಿದ, ಅದಕ್ಕ ಬಡ ಬಡ ಹುಡುಗಿ ಹುಡುಕಿ ಅಲ್ಲಿ ಯಾದಿ ಮೀಸಿ ಯಾದಿ ಮಾಡ್ಕೊಂಡ್ ಬಂದೆ. ನೀ ಹೇಳೋದ್ ನೋಡಿದ್ರೆ ನನಗೆ ಯಾಕ ಸಂಶಯನ ಬರ್ತತಿ. ಯಾರನ್ನಾರು ಪ್ರೀತಿ ಮಾಡ್ತಿದ್ನ ಮತ್ತ ಅರ್ಜುನ? ಯವ್ವ ಪ್ರೀತಿ ಮಾಡಿ ಲಗ್ನ ಆಗೋದಕ್ಕೆ ನಾ ಬ್ಯಾಡ ಅನ್ನಂಗಿಲ್ಲ. ಹಾ ಆದ್ರ ಅದು ಹಂಗತಿ ಇದ್ದಿದ್ದಿಲ್ಲ ಬಾ. ಆಗಲೇ ಏನು ಒಗಟೊಗಟಾಗಿ ಮಾತಾಡಕತ್ತಿ? ಅದು ಏನ ಬಿಡಿಸಿ ಹೇಳು. ಮನೆಯಿಂದ ಹಿಂಗ ಮಾಡಕತ್ತಿ. ಮೊನ್ನೆ ನಿನ್ ಸೊಸಿ ಅದ ಅಂತ ನಾನು ಏನು ಕೇಳಿಲ್ಲ. ಹಾ ಈಗ ಸೊಸಿನೂ ಇಲ್ಲ, ಯಾರು ಇಲ್ಲ, ಏನಾತು ಹೇಳು ನೋಡ್ಲೆ. ಒಬ್ರ ಹತ್ರ ಹೇಳ್ಕೊಂಡ್ರ ಮನಸ್ನ್ಯಾಗಿಂದ ಹೇಳ್ಕೊಂಡ್ರ ಮನಸ್ಸು ಹರವಾಳ ಆಕತಿ. ಗಂಟಲ್ದಾಗ ಬಿಸಿ ತುಪ್ಪ ಹಾಕದಂಗ ಆಗೈತಿ. ತಗ ಉಂಗಾಕ ನುಂಗಾಕ ಬರವಲ್ದ, ಉಗಳಾಕ ಬರವಲ್ದ, ಹಂಗತಿ ಆಗೈತ್ಲೆ ನೀಲಿ. ಏನ್ ಕೇಳ್ತೀನಿ ನನ್ನ ಬಾಳೆವು? ಮಗಂದು ಲಗ್ನ ಮಾಡೀನಿ, ಮಗನ್ ಕೂಡ ಸೊಸಿದು ಬಾಳೆನೇ ಇಲ್ಲ. ನನ್ನ ಸೊಸಿನ ಚಂದ ಮಾತಾಡ್ಸಂಗೆ ಇಲ್ಲ ನನ್ನ ಮಗ. ಏನು ಮಾಡ್ಲಿ? ಹಾ ಹುಡುಗಿನ ಬೇರೆ ಹಿಂದೆ ಬೆನ್ ಹತ್ತಿಸಿ ಕಳಿಸಿಬಿಟ್ಟಿನಿ. ಹುಡುಗಿನ ಒಂದೇ ದಿನ ತಲೆ ಎತ್ತಿ ನೋಡಿಲ್ಲ ನನ್ನ ಮಗ. ಕಂಡಾರ ಮಕ್ಕಳನ್ನ ಕರ್ಕೊಂಬಂದು ಕಣ್ಣೀರು ಹಾಕಿಸ್ದಂಗ ತಂತ ಅನ್ಸಕತ್ತ ಬಿಟ್ಟತ್ಲಿ ಅವ. ಆ ಜಲರ್ ಮಕ್ಕ ಒಟ್ಟ ನಿಧಾನಿಲ್ಲ. ಅಲ್ಲಿ ಹುಡುಗಿ ಕರ್ಕೊಂಡು ಹೋಗ್ಯಾನ. ಆ ಇಲ್ಲಿ ಆದ್ರೆ ನಮ್ ಕೂಡ ಮಾತಾಡ್ತಿತ್ತು, ಅಲ್ಲಿ ಆ ಹುಡುಗಿ ಕೂಡ ಮಾತಾಡೋರಿಲ್ಲ, ಕಾತಾಡೋರಿಲ್ಲ. ಹೆಂಗಿರ್ತೈತೇನೋ ಆ ಹುಡುಗಿ. ನನಗ ಅತ್ತಾಗ ಚಿಂತೆ ಹೆಚ್ಚಿ ಬಿಟ್ಟತಿ. ಈ ತಾಳ ತಂತಿಲ್ಲಾರ್ದಂಗ ಮಾತಾಡಕತ್ತೀವ, ಒಂದಕ್ಕೊಂದು ಸಂಬಂಧನೇ ಇಲ್ಲ. ಇತ್ತ ಸೊಸಿ ದೇವತಿ, ಇತ್ತ ಮಗನ್ ದೇವತಿ, ಏನಂತ ಅರ್ಥನ ಆಗವಲ್ದ ಬಿಡಿ ಹೇಳಲೆ. ಏನಂತ ಹೇಳಿ ಪಾರವನ್ ಮಗಳನ್ನ ನಮ್ಮ ಅರ್ಜ ಪ್ರೀತಿ ಮಾಡಿದ್ದ.
ಗಂಗವನ್ನ. ಹ್ಮ್ ಆಕಿನ ಲಗ್ನ ಆಕಿನಂತೆ ಪಟ್ಟು ಹಿಡ್ಕೊಂಡ್ ಕೂತಿದ್ದ. ಇನ್ನ ಆಕಿ ಗಂಗವ್ವ ಆಕಿನೂ ನಮ್ಮ ಅರ್ಜನ ಪ್ರೀತಿ ಮಾಡಿ ಆಕಿನೂ ಲಗ್ನ ಆಕಿನ ಅಂತ ಅಂದ್ಲು. ಈಗ ಗೆಳತಿ ಅಂತವಲ್ಲಿ ಆ ಲಗ್ನ ಮಾಡಿದ್ರ ಚಂದ ಇರ್ತಿತ್ತನ ಹೇಳು ಅವ್ರದ್ದು. ಆ ಅನ್ನದ ದಿನ ತಿಂದೀವ್ ನಾವು. ಹಾ ಹೇಳ ನೀನು. ಹೌದೇವ, ಗೆಳತಿ ಅಂತ ಅಲ್ಲಿ ಬೇಸಿ ಅಲ್ಲ ಬಿಡ. ಹ್ಮ್ ಗೆಳತನಕ ಮೋಸ ಮಾಡ್ದಂಗ ಆಕತಿ. ಆ ಸಂಕಟಕ್ಕ ಮಗು ಹೋಗಿ ಲಗ್ನ ಮಾಡಿದೆ. ಇವಂಗ ಇಷ್ಟ ಇದ್ದಿದ್ದಿಲ್ಲ. ಲಗ್ನ ಮಾಡಿ ಕರ್ಕೊಂಬಂದೀನಿ. ಒಂದೇ ದಿನ ಹುಡುಗಿ ಕೂಡ ಚಂದಾಗ ಬಾಳೆ ಮಾಡಿಲ್ಲ. ಹಾ ಮತ್ತ ಒಲ್ಲೆ ಅಂದ ಹುಡುಗಿ ಕರ್ಕೊಂಡು ಹೋಗಾಕ, ಕರ್ಕೊಂಡು ಹೋಗಲ್ಲ ಬಾಡೆ ಅಂತೇಳಿ ಶಿಸ್ತಾಗ ಬೇದಾಗ ಕರ್ಕೊಂಡು ಹೋಗ್ಯಾನ. ಯವ್ವ ನನ್ನ ಸೊಸಿನಾರ ಅಷ್ಟು ಚಲೋ ಐತಿ ಅದು. ಏ ನೋಡಿದ್ರೆ ಗೊತ್ತಾಗತ್ತ ಅನ್ಸೂಯ ಭಾಳ ಚಂದ ಐತೆ ಹುಡುಗಿ. ಆ ಹೆಸರಿನ ತಕ್ಕಂತೆ ಅನ್ಸೂಯ ಏನಾದ ಬಿಡೈತಿ. ಲಗ್ನ ಮಾಡಿ ಬೀಸ್ ಮಾಡಿ ತಗೋ. ಅಲ್ಲ ಇದು ಆ ಗೌರಿ ಯಾವನೋ ಕಟ್ಕೊಂಡು ಹೋಗ್ಬಿಡ್ತಂತ ನೋಡ. ಪಾರಿ ನೆಲಕ್ಕ ಕುಸ್ತಿ ಬಿಟ್ಟ ಅಂತ ತವ್ರ ಮನೆಗೆ ಹೋಗಿತ್ತಂತೇವ ಮಂದಿ ಮಕ ತೋರಿಸ್ಲಾರ್ದಕ್ಕ. ನೋಡ ಎಂತದರ್ದು ಹಣೆ ಬರ. ಹಿಂದಕ್ಕ ನಮ್ಮನಿ ಕಷ್ಟ ಪಡ್ತ, ಈಗ ನೋಡಿದ್ರೆ ಹಿಂಗತಿ. ಹಾ ಅದಕ್ಕ ಪಾರಿಗೆ ಈ ವಿಷಯ ಗೊತ್ತಾಗೋಕ್ಕಿಂತ ಮುಂಚೆನೆ ನನ್ನ ಮಗನ ಕರ್ಕೊಂಡ್ಬಂದು ಎದಕ್ ಲಗ್ನ ಮಾಡಿದ್ಯಾ ಇದಕ್ಕ ನೋಡು. ಇನ್ನು ಎದಿ ಹೊಡ್ಕೊಂಡಲ್ಲ ನನ್ನ ಗೆಳತಿ ಅಂತ ಅನಿಸಿಬಿಡ್ತು. ಆ ರಾತ್ರಿ ರಾತ್ರಿ ಕುಂತ್ಕೊಂಡು ಯೋಚನೆ ಮಾಡಿ ಹಂಗ ಕರ್ಕೊಂಡ ಬಂದ್ನಲ್ಲಿ ಅವ. ನಾನು ಕರ್ಕೊಂಡ್ ಬಂದಾಕಿನ ಹಂಗ ಯಾದಿ ಮೀಸಿ ಯಾದಿ ಮಾಡಿಬಿಟ್ಟೆ. ಇದ್ರ ಸಂಬಂಧ ನೋಡು ಗೆಳತ್ಯಾನ ಹಾಗತ್ತಂತ ಆಕೆ ಒಪ್ಕೊಂತಿದ್ಲೋ ಬಿಡ್ತಿದ್ಲೋ ಹಿಂದೆಗಡೆ. ಹಾ ಅವ್ರ ಮನ್ಯಾಗ ಅವ್ರು ಒಪ್ಕೋಬೇಕಲ್ಲೇ ಗೌಡ್ರು ಅವ್ರು, ಹೌದಿಲ್ಲ? ನನಗ ಅದು ಒಂದು ಡಬ್ ಡಬಕ್ಕಿತ್ತೇವ, ಯಾವ್ದು ಬೇಡ ಬೇಡ ಅಂತ ಹೇಳಿ ಬಡ ಬಡ ಲಗ್ನ ಮಾಡಿಬಿಟ್ಟೆ. ಈಗ ಮಾಡು ಮಟ್ಟ ಒಂದಾಗೈತಿ, ಲಗ್ನನ ಮಾಡಿಂದ ಒಂದಾಗೈತಿ. ಹ್ಮ್ ಏನು ಮಾಡ್ಲಿ ಅಂತ ಚಿಂತೆ ಹತ್ತಿ ಬಿಟ್ಟತಿ. ಚಿಂತೆ ಮಾಡಿದ್ರೆ ಏನು ಆಗಂಗಿಲ್ಲ. ಈಗೇನು ರಾಶಿ ಪಾಸಿ ಎಲ್ಲ ಆಗೈತಿ, ಬಿತ್ತುದು ಬೀಜ ಹಾಕುದು, ಭೂಮಿಗೆ ಬೀಜ ಹಾಕುದು ಎಲ್ಲ ಆಗೈತಿ. ಬಡ ಬಡ ಹುಡುಗನ ಹತ್ರ ಒಂದಿಷ್ಟು ದಿನ ಹೋಗು, ಅಲ್ಲಿ ನೌಕರಿ ಮಾಡು ಅಲ್ಲಿ. ಹಾ ಅವ್ರಿಬ್ರು ಗಂಡ ಹೆಂಡತಿನ ಹಂಗಾರ ಮಾಡಿ ಒಂದ್ ಮಾಡಿ ಬಾ. ಈಗ ನೀನು ಇಲ್ಲೇ ಕುಂತಿ, ಅದು ಹುಡುಗಿ ಅದು ಹುಡುಗಿನ ಮಾತಾಡ್ಸಂಗಿಲ್ಲ, ಅದು ಹೆಂಗಿರ್ಬೇಕಲ್ಲೇ. ಹೋಗು ಅಲ್ಲಿ ಒಂದಿಷ್ಟು ದಿನ ಇದ್ದು ಅವ್ರಿಬ್ರು ಮೆಟ್ಟ ಮಾಡಿ ಬಾ. ಹ್ಞೂ ನವ ಹ್ಮ್ ಬರೀ ನಂದೇ ಹೇಳ್ಕೊಳದಾತು. ಮತ್ತು ಮೊನ್ನೆ ಇವರು ನೋಡಾಕ್ ಬರ್ತಾರ ರುಕ್ಮಿಣಿ ನಂದಿ. ಅಯ್ಯೋ ದಾಳಿ ಹೊಡಿಸ್ಲಿ, ಅದ್ರ ಸಂಬಂಧ ಬಂದಿದ್ನ್ಯಾ. ಮತ್ತೆ ರುಕ್ಮಿಣಿನ ನೋಡಾಕ್ ಬರ್ತಾರ ಇವತ್ತು ಮದ್ ಸಂಜೆ ಗಡಿಸ್ಲಿ. ಅದಕ್ಕೆ ನೀನಟು ಬಂದೆ ಅಂದ್ರೆ ಬೀಸಿ ಆಕತಿವ. ನನಗೂ ಎಡ್ರ ತೊಡ್ರ ಆಕತಿ ಬಾರ, ಒಂದಿಟ್ಟು ಅವಲಕ್ಕಿ ಪವಲಕ್ಕಿ ಮಾಡಾಕಂತಿ ಬಾ ನೀನು. ಹ್ಞೂ ಏನು ಅವರು ಸಂಕ್ಷಿಪ್ತ ಬಂದು ನೋಡ್ಕೊಂಡು ಹೋಗ್ತಾರಂತ. ಅದಕ್ಕೆ ಒಂದಿಟ್ಟು ನೀನ ಬಂದು ಬಿಡು, ನಾನು ಯಾರಿಗೆ ಹೇಳಿಲ್ಲವ. ಹ್ಞೂ ನಿನ್ಗೊಬೇಕಿಗೆ ಹೇಳೀನಿ. ಮತ್ತು ಅವ್ರು ಭಾಳ ಕಷ್ಟ ಮಂದಿ ಬಂದಾಗ ಪಾರಿಯರಿಗೆಲ್ಲ ಹೇಳಿದ್ರಾತಂತೆ ಸುಮ್ಮನೆ ಅದೀನಿ. ಆತ್ ತಗೋ ಬರ್ತೀನಿ. ಮನ ಚಿಂತಿಗೆ ನನ್ನ ಕಡಸ್ಕೊಂಡ್ರಂತ ಚಿಂತೆ ಮಾಡಕ್ ಹೋಗ್ಬೇಡ ಬಿಡು, ಎಲ್ಲ ಸುದ್ದಾಕತಿ. ನನಗೇನು ಕೊರಗಿಲ್ಲಲ್ಲಿ, ನನ್ನ ಮಗ ನನ್ನ ಮ್ಯಾಗ ಸಿಟ್ಟಾಗ್ಯಾನ, ನನಗೆ ಗೊತ್ತಾಗತ್ತ. ತಾವಿಬ್ರು ಗಂಡ ಹೆಂಡತಿ ಪ್ರೀತಿ ಮಾಡಿ ಲಗ್ನ ಆದ್ರು, ಆದ್ರೆ ನನ್ನ ಪ್ರೀತಿಗೆ ಇವರು ಇದನ್ನ ಮಾಡ್ಲಿಲ್ಲಲ್ಲ, ನನ್ನ ಪ್ರೀತಿಗೆ ಇವರು ಬೆಂಬಲ ಕೊಡ್ಲಿಲ್ಲಲ್ಲ ಅಂತೇಳಿ ಸಿಟ್ಟಾಗಿ ಅನ್ಲಿ ಅವ್ವ. ನಾನು ಕೂಡ ಚಂದಾಗಿ ಮಾತಾಡಂಗಿಲ್ಲ. ನಾನು ಬ್ಯಾರೆ ಯಾರು ಹುಡುಗಿ ಆಗಿದ್ನ ಪ್ರೀತಿ ಮಾಡಿದ್ನಿ ಅಂದ್ರೆ ಯವ್ವ ಹಿಂದೆ ಮುಂದೆ ಒಟ್ಟ ನೋಡ್ತಿದ್ದಿಲ್ಲಲೇ, ಲಗ್ನ ಮಾಡಿ ಮನೆಗೆ ಕರ್ಕೊಂಬರ್ತಿದ್ದೆ. ಇದು ನೋಡಿದ್ರೆ ಹಿಂಗ ನಮ್ಮ ಅಂಜಿ ಒಂದು ಕಂತಿ ಇಟ್ಟ ಅಲ್ಲ, ಉಪ್ಪು ತಿಂದಾರ ಮನೆಗೆ ದ್ರೋಹ ಬೈಯಾಗಿ ಅದನ ಅಂತ ಅವನು ಅಂದ. ಈಗ ಮಗನ ದೃಷ್ಟಿಯಾಗ ನಾವು ಕೆಟ್ಟರಾಗ್ಬಿಟ್ಟಿವಿ ಅಂದ್ಬಿಟ್ಟು ನಮ್ಮ ಅರ್ಜುನಪ್ಪ, ನೀವ ಪ್ರೀತಿ ಮಾಡಿ ಲಗ್ನ ಆಗಿರೇವ, ನಮ್ದಾದ್ರೆ ಎಲ್ಲ ಕುಲ ಗೋತ್ರ ಎಲ್ಲ ನೋಡ್ತೀರಿ ಅಂತ ಅಂದ. ಎದಿಗೆ ಎಟ್ಟು ಅಂತ ಮಾತು ಮಾತಾಡ್ತಾನ. ಬರ್ಬರ್ತ ತಾನ ಸುಬ್ಬಕ್ಕನ, ಸುಮ್ಮನೆ ಇರು, ಮನ್ಸಿಗೆ ತಗೊಳಕ್ ಹೋಗ್ಬೇಡ. ಹಾ ಆತು, ಬಾ ಒಂದಿಟ್ಟು ಆಕಿ ನಮ್ಮ ರುಕ್ಮಿಣಿಗೆ ಸೀರೆ ಪರಿ ಉಡ್ಸಾಕಂತೆ ಒಂದಿಟ್ಟು ಅವಲಕ್ಕಿ ಪವಲಕ್ಕಿ ಮಾಡಕಂತೆ ಬಾ. ಹಾ ನಾನೇನು ಹೊಕ್ಕಿನಿ, ಅದ್ನ ಏನೋ ಚಿಂತೆ ಮಾಡಕ್ ಹೋಗ್ಬೇಡ. ಹಾ ಲಗುನ ಬಂದ್ಬಿಡ, ನಾ ಹೊಳೆ ಮನೆ ಕಡೆ ಬರಂಗಿಲ್ವಾ, ಬಾ ಮತ್ತೆ ಲಗುನ. ಆತ್ ಹೋಗಿ ಬರ್ತೀನಿ. ಶರಣ್ರಿ ಎಲ್ರಿಗೂ, ಎಲ್ರು ಹೆಂಗದ್ರಿ, ಎಲ್ರು ಆರಾಮದಿರಿ ಅನ್ನೋದು ನನ್ನ ಭಾವನೆ. ನಾನು ಕೂಡ ಆರಾಮಾಗಿದ್ದೀನಿ ರೀ. ನಿನ್ನೆ ಒಬ್ರು ಸಿಸ್ಟರ್ ಕೇಳಿದ್ರು, ಅವ್ರಿಗೆ ಹೇಳಿದ್ದೆ ವಿಡಿಯೋದೊಳಗೆ ನಿಮ್ಮ ಕ್ವಶನಿಗೆ ಆನ್ಸರ್ ಮಾಡ್ತೀನಿ ಅಂತೇಳಿ. Parakka, ನೀವು ನಿಮ್ಮ ನೀವು ಪ್ರೀತಿ ಮಾಡಿ ಮದುವೆ ಮಾಡ್ಕೊಂಡ್ರಿ, ನಿಮ್ಮ ಗಂಗಾಂದ ಪ್ರೀತಿ ಎದಕ್ಕೆ ಒಪ್ಕೋಲಿಲ್ಲ ಅಂತ ಹೇಳಿ ಕೇಳಿದ್ರಿ. ನಾನು ಕೃಷ್ಣ ನನ್ನ ಹತ್ರ ಬಂದು ಹೇಳ್ತಾನ್ರಿ, ಗಂಗಾ ಮತ್ತು ಅರ್ಜುನನ್ ಪ್ರೀತಿ ಮಾಡ್ತಾಳ ಅಂತೇಳಿ. ಅವಾಗ Parakka ಏನು ಮಾಡ್ತಾಳಂದ್ರ, ಅಂದ್ರೆ ನಾನು ಆಕೆಗೆ ಏನು ಮಾತಾಡಕ್ಕೆ ಬಾಯಿನ ಬರ್ಲಾರ್ದಂಗ ಆಗತ್ತ, ಅಷ್ಟಕ್ಕ ಗಪ್ಪ ಆಗ್ಬಿಡ್ತಾಳ ಆಕಿ. ಅಷ್ಟೊತ್ತನರೊಳಗ ಈಕೆ ಏನ್ ಮಾಡ್ತಾಳ, ರೇಣವ ಇನ್ನ ತಮ್ಮ ಗೆಳತನ ಹಾಳಾಗತ್ತಂತೇಳಿ ಆಕಿ ಕರ್ಕೊಂಡು ಹೋಗಿ ಮದುವೆ ಮಾಡಿಸ್ಬಿಡ್ತಾಳ್ರಿ ಮಗಂದ. ಇದ್ರೊಳಗ ಪಾರಕ್ಕಂದ ತಪ್ಪೆಲ್ಲೈತಿ ನೀವು ಹೇಳ್ರಿ, ಹೌದಿಲ್ರಿ? ಆಕಿ ಯೋಚನೆ ಮಾಡಕ್ಕ ಹೊತ್ತೇ ಇರಂಗಿಲ್ಲ ಆಕಿಗೆ, ಎಲ್ಲ ಮುಗ್ದ ಹೋಗ್ಬಿಟ್ಟಿರ್ತತಿ. ಮತ್ತೆ ಇನ್ನೊಂದು ಹೇಳ್ಬೇಕಿತ್ತ, ನಾನು ಪ್ರೀತಿ ವಿರೋಧಿ ಅಂಕೂ ಅಲ್ರಿ, ಯಾಕಂದ್ರೆ ನಾನು ನಮ್ಮ ಗೌಡ್ರನ್ನ ಪ್ರೀತಿ ಮಾಡಿ ಲಗ್ನ ಆಗೀನ್ರಿ. ಆದ್ರ ಮಕ್ಕಳಾದವ್ರು ತಂದೆ ತಾಯಿ ಮುಂದೆ ಹೇಳ್ಬೇಕಿಲ್ರಿ, ಹೌದಿಲ್ರಿ? ಆ ನಮ್ಮ ಕಾಲನ ಬೇರೆ ರೀ, ಹೌದಿಲ್ಲ? ನಾವು ಬೆಳೆಸಿದಂಥ ಮಕ್ಕಳು ಅವ್ರ ಜೊತೆ ನಾವು ಸ್ನೇಹಿತರ ಥರ ಇರ್ತೀವು. ಅಂತದ್ರಾಗ ನಮ್ಮ ಹತ್ರ ಹೇಳಿಕಂದ್ರೆ ಹೆಂಗ ಅನ್ಸುತ್ತೆ ಹೇಳ್ರಿ? ಹಾ ಅದು ಹೋಗ್ಲಿ ಬಿಡ್ರಿ. ನನ್ನ ಮಗಳು ಅನ್ಸ್ಕೊಂಡಾಕಿ ಗೌರಿ, ಆ ನಾ ಪ್ರೀತಿ ಮಾಡೀನಿ ತಪ್ಪಾಗೈತಿ ಅಪ್ಪ ಯವ್ವ ಅಂತ ಕಾಲ್ ಹಿಡ್ಕೊಂಡ್ಬಿಟ್ಟಿದ್ಲಂದ್ರ ಮಾತಾ ಮುಗಿತಿತ್ರಿ. ಆ ಒಣ ದಿಮಾಕ ತೋರ್ಸಿದ್ಲಕಿ. ಅದಕ್ಕೆ ಸಿಟ್ಟು ಬಂದು ಗೌಡ್ರು ಮತ್ತು Parakka ಆಕಿನ ಮನೆ ಬಿಟ್ಟು ಹೊರಗೆ ಹಾಕ್ಯಾರ್ರಿ. ಇದ ನೋಡ್ರಿ ಸಂಗತಿ ನಡೆದಿದ್ದು. ಆಮೇಲೆ ಇನ್ನೊಂದು ಕ್ವಶನ್, ನೀವು ಪ್ರೀತಿಸಿದವ್ರನ್ನ ಯಾಕೆ ದೂರ ಮಾಡಿದ್ರಿ ಅಂತ ಹೇಳಿ. ಆ ಕೆಲವೊಂದು ಸಂದರ್ಭಗಳು ಹಂಗತಿ ಬಂದ್ಬಿಡ್ತಾವ್ರಿ. ಎಲ್ಲಾರು ಪ್ರೀತಿ ಮಾಡಿದವರು ಪ್ರತಿಯೊಬ್ಬರು ಮದುವೆ ಆಗ್ಬೇಕಂತ ಏನಿಲ್ರಿ. ಆ, ಎಷ್ಟೋ ಮಂದಿ ಪ್ರೀತಿಸಿದವರು ದೂರ ಹಾಕಿ ಬದುಕಿಲ್ಲನ್ರಿ, ಹೌದಿಲ್ರಿ? ಹಂಗ ಈ ಕತಿ ಒಳಗ ಈ ತರ ಮಾಡಿ ಹಾಕೋನು ಅಂತ ಹೇಳಿ ಅನಿಸ್ತು, ಅದಕ್ಕೆ ಹಾಕೇನಿ. ಕೆಲವೊಂದು ವಾಸ್ತವಿಕ ಘಟನೆಗಳನ್ನು ಹಾಕಿರ್ತೀನಿ, ಅದು ಕೆಲವೊಬ್ರಿಗೆ ಇಷ್ಟ ಆಗಂಗಿಲ್ಲ. ಪ್ರೀತಿಸಿದವರು ಎಲ್ಲರೂ ಮದುವೆ ಆಗ್ಬೇಕಂತ ಏನಿಲ್ಲ ರೀ. ಹ್ಮ್ ಹಂಗ ಯಾರ್ಯಾರು ಈಗ ಈಗಿನ ಕತಿ ಒಳಗ ಯಾರ್ಯಾರ ಜೀವನದಾಗ ಏನೇನಾಗುತ್ತ ಅಂತೇಳಿ ನೋಡೋಣ ಬರ್ರಿ. ಭಾಳ ಮಾತಾಡಂಗಿಲ್ರಿ, ಇಲ್ಲ ಅಂದ್ರೆ ಬೇಯ್ದು ಬಿಡ್ತೀರಿ. ಆಮೇಲೆ ಇನ್ನೊಂದು ಹೇಳಲೇಬೇಕು ಇದ್ರಾಗ, ಎಷ್ಟೋ ಜನ ನನಗೆ ಪಾರಕರ ವಿಶ್ ಮಾಡ್ರಿ, ಬರ್ತಡೇಗೆ ವಿಶ್ ಮಾಡ್ರಿ, ಆನಿವರ್ಸರಿ ಐತಿ ವಿಶ್ ಮಾಡ್ರಿ ಅಂತೀರಿ.
ಈಗ ನಾ ವಿಶ್ ಮಾಡಿದ್ನಿ ಅಂದ್ರ ಇದೊಂದು ವಿಡಿಯೋದಾಗ ನಾ ವಿಶ್ ಮಾಡ್ತೀನಿ ರೀ. ಮತ್ತೆ ನೆಕ್ಸ್ಟ್ ವಿಡಿಯೋದಾಗ ಕೆಲವೊಬ್ರು ಕಳ್ಸಿರ್ತಾರ ವಿಶ್ ಮಾಡ್ರಿ ಅಂತೇಳಿ. ಅದ ಇಷ್ಟು ಉದ್ದ ಮಂಗ್ಯಾಲ ಬಾಲದ ಜೊತೆ ಉದ್ದಕ್ಕೆ ಹೋಗುತ್ತೆ, ನಿಮಗೂ ನೋಡಕ್ಕೆ ಇಂಟ್ರೆಸ್ಟ್ ಆಗಂಗಿಲ್ಲ. ಅದಕ್ಕೆ ನಾನು ಬರ್ತಡೇ ವಿಶ್ ಮಾಡಂಗಿಲ್ಲ ರೀ ವಿಡಿಯೋದೊಳಗೆ. ದಯವಿಟ್ಟು ಕ್ಷಮಿಸ್ರಿ, ಕಾಮೆಂಟ್ನ ಮಾತ್ರ ವಿಶ್ ಮಾಡ್ತೀನಿ. ಏನು ಸೊಕ್ಕಿನ ಕೇಳಪ್ಪ Parakka ಅನ್ಕೊಳಕ್ ಹೋಗ್ಬೇಡ್ರಿ. ನಿಮ್ಗೆ ಒಂಥರ ಅನಿಸ್ತೈತಿ, ಇದೇನ್ರಿ Parakka ರ ಬರೀ ವಿಶ್ ಮಾಡ್ಕೊತ ಕೂತ್ರಿ, ಕತೆ ಹಾಕ್ರಿ ಅಂತೇಳಿ ಬೈತೀರಿ. ಈಗ ಇಷ್ಟು ಮಾತಾಡಿದ್ದಕ್ಕೆ ಬರೀ ಇದಾತಿವ ಹರಿಕತೆ ಅಂತೇಳಿ ಎಷ್ಟೋ ಮಂದಿ ಕಮೆಂಟ್ ಮಾಡ್ತೀರಿ. ಅದಕ್ಕೆ ನಾ ಹೇಳದ್ರಿ, ನೀವು ನನ್ನ ಅರ್ಥ ಮಾಡ್ಕೋತೀರಿ ಅಂತ ಅನ್ಕೋತೀನಿ.